ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡ್ತಾ ಇದ್ರು, ಧ್ಯಾನಾಭ್ಯಾಸದ ವಿಡಿಯೋದಲ್ಲಿ, ಅನ್ಯ ವಿಡಿಯೋಗಳಲ್ಲಿ ಕಮೆಂಟ್ ಮಾಡ್ತಾ ಇದ್ರು. ಆ ಕಮೆಂಟ್ನ ವಿಷಯ ಈ ರೀತಿ ಆಗಿದೆ. ಏನು, ನಾನು ಆಟಗಳನ್ನು, ಗೇಮ್ಸ್ಗಳನ್ನು ಆಡಿ ಆರ್ಥಿಕವಾಗಿ ನಷ್ಟ ಹೊಂದಿದ್ದೇನೆ, ನನಗೆ ಸಾಕಷ್ಟು ಕಷ್ಟ ಸಮಸ್ಯೆಗಳಾಗ್ತಾ ಇದೆ, ಪರಿಹಾರ ತಿಳಿಸಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದರು. ಈ ಒಂದು ವಿಡಿಯೋದ ವಿಷಯದಲ್ಲಿ ಈ ಒಂದು ವಿಚಾರವನ್ನು ನೋಡೋಣ. ಇದಕ್ಕೆ ಕಾರಣ ಏನು ಮತ್ತು ಪರಿಹಾರ ಏನು ಅಂತ. ಇಲ್ಲಿ ಗೇಮ್ಸ್, ಆಟ ಎಂಬತಕ್ಕಂಥದ್ದೇನಿದೆ, ಇದು ಒಂದು ವ್ಯಸನ. ನಮ್ಮ ಹಿಂದೆ ಆಟಗಳನ್ನು ನೀವು ನೋಡಿದಂತಹ ಪಕ್ಷದಲ್ಲಿ, ಈಗ ಅದರಲ್ಲಿ ಇಸ್ಪೀಟ್ ಆಟ ಹಾಗೆ ಹೀಗೆ ಇದೆಲ್ಲ ಕೂಡ ನೀವು ನೋಡಿ, ಅದರಲ್ಲಿ ಉದ್ಧಾರ ಆಗಿರೋರು ಒಂದು ಉದಾಹರಣೆನೂ ನಾವು ನೋಡೋದಿಲ್ಲ. ಯಾರದನ್ನ ಆಡಿದ್ರು ಎಲ್ಲ ಕೂಡ ಜೀವನ ಹಾನಿಗೆ ಒಳಗಾಗಿರೋದು. ಹಾಗಾಗಿ ಆಟ ಅಂತ ಏನಾದ್ರೆ ಇದ್ರೆ, ಹಿಂದಿನ ಕಾಲದಲ್ಲಿ ಕಣ್ಣಿಗೆ ಬಟ್ಟೆಯನ್ನ ಕಟ್ಕೊಂಡು ಒಂದು ಮಡಕೆ ಏನಾದ್ರೂ ಇಟ್ಕೊಂಡು ಅದಕ್ಕೆ ಹೊಡಿತಾ ಇದ್ರು. ಎಷ್ಟು ಒಂದು ಕಾನ್ಸಂಟ್ರೇಟ್ ಮಾಡ್ತಕ್ಕಂಥ ಶಕ್ತಿ ಇದೆ, ಆ ಜೀವದ will power ಎಷ್ಟಿದೆ, ಹಾಗೆ ಜಾಗೃತಿಯ ಸ್ಥಿತಿ ಎಷ್ಟಿದೆ, ಇದನ್ನ ನೋಡ್ಲಿಕ್ಕೆ ಯಾರಿಗೂ ತೊಂದರೆ ಆಗದಂತಹ ಆ ಆಟೋಟಗಳು ಒಂದು ರೀತಿಯಾಗಿ ನಶೆಯಂತೆ ಆಗದಂತೆ. ಈಗ ಕುಂಟಾಪಿಲ್ಲೆ ಅಂತ ಇತ್ತು, ಕಲ್ಲಾಟ ಅಂತ ಇದ್ದು, ಮತ್ತು ಒಂದು ಮನೆಯಿಂದ ಖೋಖೋ ಆಟ ಇತ್ತು, ಕಬಡ್ಡಿ ಇತ್ತು, ಈಗಲೂ ಇದೆ. ನಂತರದಲ್ಲಿ ಚೌಕಾಬರೆ ಅಂತ ಬೇಳೆ ಆಟ ಅಂತ ಇತ್ತು, ಆಳಿಗುಳಿ ಮನೆ ಅಂತ ಇತ್ತು, ಮತ್ತು ಆನೆ ಒಂಟೆ ಅಂತ ಹೇಳಿ ಕಲ್ಲುಗಳನ್ನ ಇಟ್ಕೊಂಡು ಆಟ ಆಡ್ತಕ್ಕಂಥದ್ದಿತ್ತು. ಹಾಗೆ ಮನರಂಜನೆಗೆ ಸಂಬಂಧಪಟ್ಟಂತೆ ನಾಟಕ, ಹರಿಕತೆ ಇತ್ಯಾದಿಗಳೆಲ್ಲವೂ ಕೂಡ ಇದ್ದು. ಇದು ಯಾವುದೇ ಜೀವಕ್ಕೆ ಬಾಧೆಯನ್ನ ಮಾಡ್ತಾ ಇರಲಿಲ್ಲ, ಬದಲಿಗೆ ಉಲ್ಲಾಸವನ್ನ ಕೊಡ್ತಾ ಇತ್ತು. ಏಕೆಂದ್ರೆ ಅಲ್ಲಿ ಹಣವನ್ನ ಕಟ್ಟೋದಿರ್ಲಿಲ್ಲ, ಹಣ ಕಟ್ಟಿ ಆಡ್ತಕ್ಕಂಥದ್ದೇನಿರ್ಲಿಲ್ಲ. ಅದೆಲ್ಲವೂ ಕೂಡ ಒಂದು ಮನರಂಜನೆಯನ್ನ ಕೊಡ್ತಾ ಇತ್ತು. ಜೀವನಕ್ಕೆ ವಿಶೇಷವಾಗಿ ಒಂದು ಬದುಕಲು ಆಸಕ್ತಿಯನ್ನು ಕೊಡ್ತಾ ಇತ್ತು. ನಾವಿಂಥ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡ ನಂತರ ಆಟ ಆಡ್ಬೋದು, ಏನೋ ಒಂದು ಖುಷಿ ಕೊಡುತ್ತೆ, ಈ ಒಂದು ಮನಸ್ಥಿತಿ ಇರೋದು. ಅದೇ ಈಗಿನ ಆಟಗಳೆಲ್ಲವೂ ಏನಾಗಿದೆ, ವ್ಯಸನ, ಕಾಯಿಲೆಗಳಾಗಿದೆ. ಅಲ್ಲಿ ದೇಹಕ್ಕೆ ಆರೋಗ್ಯ ಇಲ್ಲ, ಮನಸ್ಸಿಗೆ ಆರೋಗ್ಯ ಇಲ್ಲ, ಮನಸ್ಸಿಗೆ ಸಮಾಧಾನ ಇಲ್ಲ, ಶಾಂತಿ ಇಲ್ಲ.
ಆ ದೇಹದಲ್ಲಿ ಜೀವನದಲ್ಲಿ ಉತ್ಸಾಹ ಇಲ್ಲ, ಏನೋ ಕಳೆದುಕೊಂಡು ಎಂಬ ಭಾವ, ರೋಗ ರುಜಿನೆಯ ಸ್ಥಿತಿ, ಮಿದುಳಿನಲ್ಲಿ ಸಕಾರಾತ್ಮಕ ವಾತಾವರಣ ಇಲ್ಲ, ಕಾರ್ಯಾವಳಿಗಳಿಗೆ ಶಕ್ತಿ ಇಲ್ಲ, ಜೀವನದಲ್ಲಿ ಉತ್ಸಾಹ ಇಲ್ಲ, ಆಟವನ್ನು ಆಡದ್ರೆ ಸಮಾಧಾನ ಇಲ್ಲ, ಒಂದು ಸಂತೋಷ ಇಲ್ಲ. ಮುಖ್ಯವಾಗಿ ಮೊದಲಿನ ಆಟಗಳೆಲ್ಲ ಏನು, ಹಿಂದಿನ ಆಟ ಏನಿದ್ದು ಆಟ ಆಡ್ತಾ ಇದ್ರಲ್ಲ, ಆ ಆಟಗಳು ಮನಸ್ಸಿಗೆ ಉಲ್ಲಾಸವನ್ನ ನೀಡ್ತಾ ಇದ್ದು, ಈಗಿನ ಆಟಗಳು ಅದನ್ನ ನೀಡೋದಿಲ್ಲ. ಬದಲಿಗೆ ಮನುಷ್ಯನನ್ನ ವ್ಯಥೆಗೆ, ಚಿಂತೆಗೆ, ಭಯಕ್ಕೆ, ಮೌನಕ್ಕೆ, ಆತ್ಮಹತ್ಯೆಗೆ ಶರಣಾಗುವಂತೆ ಬಲವಂತದಿಂದ ದೂಡುತ್ತವೆ. ಹಾಗಾದ್ರೆ ಮನುಷ್ಯ ಏನ್ ಬುದ್ಧಿವಂತ ಅಲ್ವಾ ಹಿಂದಿಗಿಂತ? ಕೂಡ ಆತ್ಮದ ಜ್ಞಾನವಿಲ್ಲ. ಯಾವುದಿದ್ರೇನು ಆತ್ಮದ ಜ್ಞಾನದಲ್ಲಿ ಎರಡು ವಿಧ, ಒಂದು ಸಕಾರಾತ್ಮಕ ಜ್ಞಾನ, ಇನ್ನೊಂದು ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಆ ಆತ್ಮಗಳ ಜ್ಞಾನ. ಒಂದು ಸಕಾರಾತ್ಮಕ ಆತ್ಮಜ್ಞಾನ, ಇನ್ನೊಂದು ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಆತ್ಮಗಳು ಹೇಗಿರ್ತಾವ್, ಏನ್ ಮಾಡ್ತಾವ್, ಏನ್ ಕಾರ್ಯ, ಅವುಗಳ ಉದ್ದೇಶ ಏನು, ಅವುಗಳ ಸ್ಥಿತಿ ಏನು, ಅವು ಯಾಕೀಗಾಡ್ತಾವೆ, ಏನ್ ಬೇಕು ಅವಕ್ಕೆ, ಏನ್ ವಿಷಯ, ಇದೆಲ್ಲ ಗೊತ್ತಿಲ್ಲ. ಈ ಒಂದು ವ್ಯಸನದ ಆಟದ ಹಿಂದೆ ಆ ಮನುಷ್ಯ ದೇಹದಲ್ಲಿ ಅಡಗಿರುವ ಜೀವ ಏನಿದೆ, ಆಟ ಆಡುವ, ಆಟ ರಚನೆ ಮಾಡುವ, ಆಟ ಆಡಿಸುವ ಜೀವಗಳ ಮೇಲೆ, ಅದ್ರ ಹಿಂದೆ ಹಣ ಸಂಪಾದನೆ ಅಂತ ಇರ್ಬೋದು, ಹೆಸರು ಸಂಪಾದನೆ ಅಂತ ಆಗಿರ್ಬೋದು, ಅಥವಾ ಬೇರೆ ಇನ್ನೇನಾದ್ರೂ ಸಂಪಾದನೆ ಹೆಸರಿರಬಹುದು. ಅದೆಲ್ಲವೂ ಕೂಡ ಸಿಹಿಯನ್ನ ಕೊಟ್ಟು ಕಾಯಿಲೆಯನ್ನ ಕೊಂಡುಕೊಂಡಂತೆ, ಸಿಹಿಯನ್ನ ಕೊಟ್ಟು ಕಾಯಿಲೆಯನ್ನ ಕೊಂಡುಕೊಂಡಂತೆ, ದುಡ್ಡು ಕೊಟ್ಟು ಕಾಯಿಲೆಯನ್ನ ಕೊಂಡುಕೊಳ್ಳೋದು. ಸಿಹಿ ತಿಂದು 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 ಶರೀರ ರೋಗ ನಿರೋಧಕ ಶಕ್ತಿಯನ್ನು ಕಳ್ಕೊಂಡಂತೆ ಆ ಮನುಷ್ಯ ರಚನೆ ಮಾಡುವವರಿಗೆ, ಆಡಿಸುವವರಿಗೆ, ಆಟ ಆಡುವವರಿಗೆ ಒಂದು ರೀತಿಗೆ ವ್ಯಸನವನ್ನು ಕೊಟ್ಟಂತೆ. ಯಾವ ವ್ಯಸನ? ಹಣದ ವ್ಯಸನ, ಸ್ಥಾನದ ವ್ಯಸನ. ಇದು ಸಿಹಿ ಸಿಹಿ ಒಂದು ರೀತಿಯಾಗಿ ಆಟ ಆಡ್ತಕ್ಕಂಥವ್ರೇನು, ಆಟ ಆಡಬೇಕು, ಗೆಲ್ಬೇಕು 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 ಅಂತ ಹೋಗ್ತಾರೆ. ಗೆಲ್ಲೋದಕ್ಕೆ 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 ಪ್ರಪಂಚ ವಿಸ್ತಾರವಾಗಿಲ್ವೇ? ಕೋಟಿ ಕೋಟಿ ಸಂಪಾದನೆ ಮಾಡ್ತಾರೆ, ಸಕಾರಾತ್ಮಕವಾಗಿ ಸಂಪಾದನೆ ಮಾಡ್ತಾರ ಇಲ್ವಾ? ಅವ್ರ ದಾರಿಯಲ್ಲಿ ಯಾಕೆ ಹೋಗೋದಿಲ್ಲ ಜೀವ? ಅವ್ರ ದಾರಿಯಲ್ಲಿ ಹೋಗ್ಬೇಡ ಅಂತ ಯಾರು ತಡೆದಿದ್ದಾರಾ? ಸಕಾರಾತ್ಮಕ ಸಂಪಾದನೆ ನಾನು ಹೇಳೋದು. ಅವರೆಲ್ಲ ಮುಕ್ತವಾಗಿ ಸಂಪಾದನೆ ಮಾಡ್ತಾ ಇದ್ದಾರಲ್ಲ, ಅಲ್ಲಿ ಹೋಗ್ಬೋದಲ್ಲ, ಹೋಗೋದಿಲ್ಲ. ಬದಲಿಗೆ ವ್ಯಸನದ ವಿಭಾಗಕ್ಕೆ ಹೋಗುತ್ತೆ. ಯಾವುದೇ ಜೀವಗಳಾಗಿರ್ಬೋದು ಈ ವಿಭಾಗಕ್ಕೆ ಹೋಗ್ತಾವೆ ಅಂದ್ರೆ ಅವರು ಕಣ್ಣಿಗೆ ಕಾಣದವರ ಕಣ್ಣಿಗೆ ಬಿದ್ದಿದ್ದಾರೆ, ಆಹಾರವಾಗಲು ಆಹಾರವಾಗುತ್ತಿದ್ದಾರೆ, ಆಗಿದ್ದಾರೆ, ಆಗುತ್ತಿದ್ದಾರೆ, ಮುಂದಾಗುತ್ತಾರೆ, ತಪ್ಪಿಸ್ಕೊಳ್ಳಾಗೋದಿಲ್ಲ, ತನ್ನನ್ನು ಬಿಡಿಸ್ಕೊಳ್ಳಿಕ್ಕಾಗೋದಿಲ್ಲ ಅಂತಾನೆ ಅರ್ಥ.
ಯಾರವ್ರ ಮನೇಲಿ ಬಲವಾಗಿದ್ರು, ಹೆಂಡ್ತಿರ್ ಬಲವಾಗಿದ್ರೆ, ತಂದೆ ತಾಯಿ ಬಲವಾಗಿದ್ರೆ, ಅಕ್ಕ ತಂಗಿರ್ ಬಲವಾಗಿದ್ರೆ, ಅಣ್ಣ ತಮ್ಮದಿರ್ ಬಲವಾಗಿದ್ರೆ, ಚಿಕ್ಕಪ್ಪ ದೊಡ್ಡಪ್ಪತಿರ್ ಬಲವಾಗಿದ್ರೆ, ಅವ್ರ ಮನೆ ಕುಲದೈವ ಈ ದೇವ್ರುಗಳೇನಾದ್ರು ಬಲವಾಗಿದ್ರೆ, ಪಿತೃಗಳು ಬಲವಾಗಿದ್ರೆ ಹೇಗಾರು ತಪ್ಪಿಸ್ಕೋತಾರೆ. ಇದನ್ನು ಮೀರಿ ಒಂದು ಕುಟುಂಬದಲ್ಲಿ ಈಗಿದೆ, ಅದನ್ನು ಮೀರಿ ಬಂದಿದ್ದಾರೆ ಅಂದ್ರೆ ಅವ್ರನ್ನ ತಪ್ಪಿಸ್ಕೊಳ್ಳೋಕೆ ಬಲು ಕಷ್ಟ ಇರುತ್ತೆ. ಯಾಕೆಂದ್ರೆ ಭಗವಂತ ಬಿಡೋದಿಲ್ಲ ಅಷ್ಟು ಮಟ್ಟಿಗೆಲ್ಲ ಹಂಗಾಗ್ಲಿಕ್ಕೆ. ಈಗ ಈ ರೀತಿ ವಿಧಾನದಲ್ಲಿ ಯಾರಿದ್ದಾರೆ ಅವರು ಕೋಟಿ ಸಂಪಾದನೆ ಮಾಡ್ತಾರೆ, ಲಕ್ಷ ಸಂಪಾದನೆ ಮಾಡ್ತಾರೋ, 1 ರೂಪಾಯಿ ಸಂಪಾದನೆ ಮಾಡ್ತಾರೋ. ರಚನೆ ಮಾಡಿರುವವರು, ಆಡಿಸುವವರು, ಆಡುವವರು ಮೂರು ಜನರ ಕುಟುಂಬದಲ್ಲಿ ಒಂದು ದೈವಾನುಗ್ರಹದ ಕೃಪೆ ಕಡಿಮೆ ಇದೆ. ಎರಡನೇದು ಪಿತೃಗಳ ಬಲ ಕಡಿಮೆ ಇದೆ. ಮೂರನೇದು ಸ್ವಯಂ ಆ ಜೀವದ ಬಲ ಕಡಿಮೆ ಇದೆ. ಆ ಜೀವ ಸಕಾರಾತ್ಮಕ ಆಚರಣೆಗಳಿಗೆ ಸಂಬಂಧಪಟ್ಟಂತೆ ತನ್ನ ಜೀವವನ್ನ ಸಮರ್ಪಕವಾಗಿ ಇಟ್ಟುಕೊಳ್ಳದೇ ಇರುವ ಕಾರಣದಿಂದ ಸುಲಭವಾಗಿ ಬೇರೆಯವರ ದೃಷ್ಟಿಗೆ ಗ್ರಸ್ತವಾಗಿ ಬಿಟ್ಟಿದೆ. ಸೂರ್ಯಗ್ರಹಣವಾದಂತೆ ರಾಹುಗ್ರಸ್ತ ಸೂರ್ಯಗ್ರಹಣ ಅಂತ, ಹಾಗೆ ಬೇರೆಯವರು ಗ್ರಸ್ತ ಮಾಡ್ಕೊಳ್ಳಿಕ್ಕೆ ತಯಾರಾಗಿದ್ದಾವಂತ ಅರ್ಥ. ಒಂದು ಈ ರೀತಿಯಾಗಿದ್ದಂಥ ಪಕ್ಷದಲ್ಲಿ ಸುಲಭವಾಗಿ ಮನುಷ್ಯ ಆಲೋಚನೆಯನ್ನ ಮಾಡದೆ ವಿವೇಚ ಶೂನ್ಯವಾಗಿ ಯಾರಿರ್ತಾರೆ ಅವರನ್ನು ಹಿಡ್ಕೊಬಿಡ್ತಾವೆ ಈ ರೀತಿಯಾಗಿ. ಅವರಿಗೆ ಕೊಡೋದು ಆಸೆನ, ಆಸೆ, ಅತಿ ಆಸೆ, ಆಮೇಲೆ ದುರಾಸೆ, ಈ ಹಂತ ಹಂತವಾಗಿ ಕೊಡ್ತಾವೆ. ಸಿಹಿಯನ್ನು ಕೊಟ್ಟು, ಸಿಹಿಯನ್ನು ದುಡ್ಡು ಕೊಟ್ಟು ಕೊಂಡ್ಕೊಂಡು ಕಾಯಿಲೆ ರೋಗವನ್ನು ತಂದುಕೊಂಡಂತೆ. ಇದನ್ನ ಈ ಮನುಷ್ಯನಿಗೆ ಆಸೆಯನ್ನು ಕೊಟ್ಟು ಹೆಚ್ಚು ಹಣ ಮಾಡು, ಹೆಚ್ಚು ಸಂಪಾದನೆ ಮಾಡು, ಹೆಚ್ಚು ಹೆಸರು ಕೀರ್ತಿ ಸಂಪಾದನೆ ಮಾಡು, ಹಾಗೆ ಹೀಗೆ ಎಂಬತಕ್ಕಂಥ ಮೋಹವನ್ನು ತುಂಬಿ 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 ಆ ಜೀವಾತ್ಮಗಳನ್ನು ಬಂಧನ ಮಾಡ್ಕೊಳ್ಳಿಕ್ಕೆ, ಬಂಧನ ಮಾಡ್ಕೊಂಡು ತಪ್ಪಿಸ್ಕೋಬಾರ್ದು ನಂತರದಲ್ಲಿ ಅವರು. ಆ ಜೀವದಿಂದ ಏನ್ ಲಾಭ ಹಾಗಾದ್ರೆ? ಈಗ ಮನುಷ್ಯನಿಂದ ಮನುಷ್ಯನಿಗೆ ಏನ್ ಲಾಭ? ರಾಜಕೀಯ ಪಕ್ಷಗಳನ್ನೇ ನೋಡಿ ನೀವು, ಗುಂಪುಗಾರಿಕೆಯನ್ನೇ ನೀವು ನೋಡಿ, ಸಂಘಗಳನ್ನೇ ನೀವು ನೋಡಿ, ಎಲ್ಲರಿಗೂ ಜನ ಬೇಕು, ಜನವೇ ಆದಾಯ, ಜನವೇ ಬಂಡವಾಳ. ಆತ್ಮಗಳಿಗೂ ಅಷ್ಟೇ, ಆತ್ಮಗಳೇ ಆದಾಯ, ಆತ್ಮಗಳೇ ಬಂಡವಾಳ. ಹಾಗಾಗಿ ಯಾರು ಸುಲಭವಾಗಿ ಸಿಗ್ತಾರೆ ಅವ್ರು ನಮ್ಮ ಪಕ್ಷ ಅಂತಾರೆ. ಹಾಗಾಗಿ ಯಾರು ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಎಚ್ಚರ ಇರೋದಿಲ್ಲ ಅವರು ನಡ್ಕೋತಾವೆ, ಆಸೆ ತುಂಬ್ತಾವೆ, ಅವ್ರಿಗೆ ಅಂತ ಅನುಕೂಲನೂ ಕೊಡ್ತಾವೆ, ಅಂತ ಜನರ ಸಂಪರ್ಕನೂ ಕೊಡ್ತಾವೆ, ಕಾರ್ಯಗಳನ್ನು ಮಾಡಿಸ್ತಾವೆ, ಸಹಕಾರ ಕೊಡ್ತಾವೆ ಅಂತದ್ರಲ್ಲೆಲ್ಲ ಯಶಸ್ಸು ಪಡೀಲಿಕ್ಕೆ ಉತ್ತೇಜನವನ್ನು ಮಾಡ್ತಾ, ವಾತಾವರಣ ನಿರ್ಮಾಣ ಮಾಡ್ತಾ. ಕೊನೆಗೆ ಆ ಜೀವ ಬದುಕಲಿಕ್ಕೆ ಆಗೋದಿಲ್ಲ, ಅಲ್ಪ ಆಯಸ್ಸಿಗೆ ಸಾಯೋದು, ಇನ್ನೂ ಆಯಸ್ಸಿರುತ್ತೆ ಅದಕ್ಕೆ ಮುಂಚೆನೆ ಸಾಯೋದು. ಯಾರು ಆಟ ಆಡಿ ಸತ್ತೋಗಿರ್ತಾರೆ ನೋಡಿ, ಬದುಕು ಆಸೆಗಳೇ ಹೋಗ್ಬಿಡ್ತಾರೆ. ಇದಕ್ಕೆ ಇಷ್ಟು ವಿಷಯಗಳನ್ನು ಹೇಳ್ಬಿಟ್ಟಿದ್ದೆ. ಇದಕ್ಕೆ ಪರಿಹಾರ ಏನು? ಯಾವಾಗ ಮನುಷ್ಯ ತನ್ನನ್ನು ತಾನು ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಹಿಂದ್ಗಡೆಯಿಂದ ಬಿರುಗಾಳಿ ಬರ್ತಾ ಇದೆ, ಚಂಡಮಾರುತ ಬರ್ತಾ ಇದೆ, ಏನು ಬರ್ತಾ ಇದ್ರು ನನ್ನನ್ನು ನಾನು ಉಳಿಸ್ಕೋಬೇಕು ಅಂತಂದ್ರೆ ಜಾಗದಲ್ಲಿ ಕೈಯಿಂದ ಆದ್ರೂ ಮಣ್ಣು ತೆಗೆದು ತೆಗೆದು ಗುಂಡಿ ತೆಕ್ಕೊಂಡು ಅದ್ರೊಳಗಡೆ ನಿಂತ್ಕೊಂಡಾರು ಒಂದು ಕಲ್ನಾದ್ರೂ ಮೇಲ್ಗಡೆ ಇಟ್ಕೊಂಡು ಪ್ರೊಟೆಕ್ಟ್ ಮಾಡ್ಕೊಬಿಡ್ತಾನೆ. ಅಪ್ಪ ಹರಿಯೋ ನೀರು ಹರಿದು ಹೋಗ್ಲಿ, ಬೀಸೋ ಗಾಳಿ ಬಿರುಗಾಳಿ ಬೀಸ್ ಹೋಗ್ಲಿ, ಆ ಬೆಂಕಿ ಉಂಡೆ ಬರ್ತೈತಲ್ಲ ಅದು ನನ್ನಿಂದ ತಳ್ಳಿ ಹೋಗ್ಲಿ, ನನ್ನನ್ನು ಪ್ರೊಟೆಕ್ಟ್ ಮಾಡ್ಕೊಬಿಡೋಣ ಅಂತ ಗುಂಡಿ ತೆಕ್ಕೊಂಡಾದ್ರೂ ತನ್ನನ್ನೇ ತಾನು ಹೂತಾಕೋಬಿಡ್ತಾನೆ. ಹಾಗೆ ಮನುಷ್ಯ ಎಲ್ಲ ಇಷ್ಟಾರ್ಥ ವಿಚಾರಧಾರೆಗಳು ಯಾವುದು ಮುಂದಕ್ಕೆ ನಿಮ್ಮನ್ನು ತಗೊಂಡೋಗಿ ರಾತ್ರಿ ನೋಡಿದ ಬಾವಿಗೆ ಹಗಲು ಬೀಳಿಸಿ ನಿಮ್ಮನ್ನು ದಫನ್ ಮಾಡುತ್ತೆ. ದಫನ್ ಅಂದ್ರೆ ಎಂತ ಹೇಳ್ತಾರೆ ಅದಕ್ಕೆ? ಮಣ್ಮುಚ್ಚೋದು ಅಂದ್ರೆ ಜೀವನವನ್ನು ನಷ್ಟಗೊಳಿಸುತ್ತೆ. ಅದರಿಂದ ತಪ್ಪಿಸ್ಕೊಳ್ಳೋಕೆ ಪಟ್ಟಂತ ಎಚ್ಚರ ಆಗ್ತಕ್ಕಂಥದ್ದು ಉತ್ತಮ. ಎಚ್ಚರಾಗಿ ದೈವದ ಮೊರೆ ಹೋಗಿ ತನ್ನನ್ನು ರಕ್ಷಿಸುವಂತ ಬೇಡಿ. ಆಗಿರ್ತಕ್ಕಂಥ ತಪ್ಪುಗಳು ಏನಾದ್ರಿದ್ರೆ, ಹಣ ಸಂಪಾದನೆ ಮಾಡೋದು, ಹೆಸರು ಸಂಪಾದನೆ ಮಾಡೋದು ತಪ್ಪಲ್ಲ, ಆದರೆ ಯಾವ ವಿಧಾನ ಯಾವುದು ಜೀವಕ್ಕೆ ಬಾಧೆ ಕೊಡ್ತಾ ಇದೆ, ಹಿಂಸೆ ಕೊಡ್ತಾ ಇದೆ, ವ್ಯಥೆ ತರ್ತಾ ಇದೆ, ದುಃಖ ತರ್ತಾ ಇದೆ, ಸಾಯಿಸ್ತಾ ಇದೆ, ನೋವು ಕೊಡ್ತಾ ಇದೆ, ಹಣ ಕಳ್ಕೊಂಡೆ ಅನ್ನೋ ಭಾವ ಇದೆ, ಹಣ ಪಡ್ಕೊಳ್ಳೋದೇ ಇಲ್ಲಿ ಇಲ್ಲಿವರೆಗೂ ಉದ್ಧಾರ ಆಗಿರೋರೇ ಕಡಿಮೆ, ಯಾವುದು ಹಾನಿಯನ್ನು ಉಂಟು ಮಾಡ್ತಾ ಇದೆ, ಅದೆಲ್ಲ ಗೊತ್ತಾಗ್ಬಿಡುತ್ತೆ ಮೇಲ್ನೋಟಕ್ಕೆ. ಆಗ ಭಗವಂತನಲ್ಲಿ ಸಮರ್ಪಿತರಾಗಿ ಅಂತ ಮುಂದೆ ಅಂತ ತಪ್ಪುಗಳನ್ನು ಮಾಡದಂತೆ ತನ್ನನ್ನು ತಾನು ಪೂರ್ಣ ನಿರ್ಬಂಧ ಮಾಡ್ಕೊಂಡು ಮುಂದಕ್ಕೆ ನಾನು ಬದುಕಬೇಕು, ಉಳಿಬೇಕು, ಮುಂದಕ್ಕೆ ನಾನು ಕಷ್ಟ ಆಗಬಾರ್ದು ಅನ್ನೋದಾದ್ರೆ ಕರ್ಮಫಲಗಳು ಯಾರನ್ನು ಬಿಟ್ಟಿಲ್ಲ, ಬಿಡೋದಿಲ್ಲ. ಅದನ್ನು ನಾನು ತಪ್ಪಿಸ್ಕೋಬೇಕು ಅಂದ್ರೆ ಇದ್ದಂಥ ಜೀವನದಲ್ಲಿ ತನ್ನನ್ನು ಸರಿ ಮಾಡ್ಕೊಳ್ಳೋದ್ರಿಂದಾನೇ ಸಾಧ್ಯ. ಯಾರು ಕಳ್ಕೊಂಡಿದ್ದೀರಾ, ಯಾರು ಪುನಃ ಪುನಃ ಇದು ಮಾಡಿದ್ದೀರಾ ನೋಡಪ್ಪ, ನೀನು ಜೀವಿತವಾಗಿರ್ತಕ್ಕಂಥದ್ದೇ ಶಕ್ತಿ, ನೀನು ಜೀವಿತವಾಗಿರ್ತಕ್ಕಂಥದ್ದೇ ಆದಾಯ. ಹಣ ಹೋದ್ರೆ ನೀನು ಬರುವಾಗ ಬಂದಿರೋದು ಖಾಲಿ ಕೈಯಲ್ಲೇ, ನಿಮ್ಮ ಅಪ್ಪ ಅಮ್ಮನೂ ನಿನಗೆ ಗೊತ್ತಿಲ್ಲ. ನೀನು ಖಾಲಿ ಕೈಯಲ್ಲಿ ಬಂದ ಮೇಲೆ ಬಂದ ನಂತರದಲ್ಲಿ ಸಂಪಾದನೆ ಆಗಿದೆ. ಏನು ಇಲ್ಲದವರು ಬಿಲ್ಡಿಂಗ್ ಕಟ್ಟಿದ್ದಾರೆ, ಏನು ಇಲ್ಲದವರು ಕೋಟಿ ಸಂಪಾದನೆ ಮಾಡಿದ್ದಾರೆ. ಭಗವಂತನ ದಯೆ ಬೇಕು. ಎಷ್ಟು ಸಂಪಾದನೆ ಮಾಡಿದ್ರು ಆಹಾರ, ವಸತಿ, ಬಟ್ಟೆ ಇಷ್ಟು ಮಾತ್ರ ಮನುಷ್ಯ ಇರೋವರೆಗೆ ಬಳಸ್ಲಿಕ್ಕೆ ಸಾಧ್ಯ. ಹಾಗಾಗಿ ಅದ್ರ ಕೊರತೆ ನಿನಗಾಗಿರೋದಿಲ್ಲ ಅನ್ಕೋತೀನಿ. ಹಾಗಾಗಿ ಮುಂದೆ ಸಂಪಾದನೆ ಮಾಡ್ಬೋದು, ಏನು ಕಳ್ಕೊಂಡ್ರು ಮಾಡ್ಕೊಂಡ್ರು ನನ್ನಿಂದ ತಪ್ಪಾಗಿದೆ ಅನ್ನೋದು ನಿನಗಿರಲಿ, ಪಶ್ಚಾತ್ತಾಪ ಮಾಡ್ಕೋ, ಭಗವಂತನಲ್ಲಿ ಸಮರ್ಪಿತನಾಗಿ ಪೂಜೆ ಕೈಂಕರ್ಯಗಳನ್ನು ಮಾಡು, ವ್ಯಥೆ ಚಿಂತೆಗಳನ್ನು ಬಿಡು. ಅದರ ನಂತರದಲ್ಲಿ ಈ ಒಂದು ವಿಧಾನ ಏನಿದೆ, ನನಗೆ ಇದಕ್ಕೆ ಪರಿಹಾರ ಬೇಕು, ಪರಿಹಾರ ಇದೆ, ಸಮಾಧಾನ. ಮೊದಲು ಸಮಾಧಾನವಾಗಿ ನಾನು ಬದುಕಿದ್ದೀನಿ, ನಾನು ಬದುಕಿದ್ರೆ ಕೋಟಿ ಸತ್ತೋಗಿರೋರು ಏನು ಮಾಡ್ತಾರಪ್ಪ? ಅವ್ರು ಬರ್ಬೇಕಿದ್ರೆ ಹಣ ತಂದಾರಾ, ಪ್ರಾಪರ್ಟಿ ತಂದಾರಾ, ಹೆಸರು ಕೀರ್ತಿ ತಂದಿದ್ದಾರಾ? ಏನಿಲ್ಲ ಅಲ್ವಾ? ಇದ್ದು ಸಾಧಿಸ್ಕೋಬೋದಿತ್ತು ಏನಾದ್ರೂ, ಸತ್ತೇನು ಸಾಧಿಸ್ಲಿಕ್ಕಾಗತ್ತೆ ಅಲ್ವಾ? ಈಗ ನೀನು ಜೀವಿತವಾಗಿದ್ದೀಯಲ್ಲ, ನಿನಗೆ ನೀನೇ ಕೋಟಿ.
ಹಾಗಾಗಿ ನೀನು ಕೋಟಿ ಸಮಾನ. ನಿನ್ನ ನೀನು ಪ್ರೊಟೆಕ್ಟ್ ಮಾಡಿಕೊಂಡು ಭಗವಂತನ ಸಮರ್ಪಿತರಾಗಿ ಪಶ್ಚಾತ್ತಾಪಗಳನ್ನು ಮಾಡಿಕೊಂಡು ಆಗ ಹಂತ ಹಂತವಾಗಿ ಏನು ಸಿಗುತ್ತೆ ಭಗವಂತನ ಕೃಪೆ ದಯೆಯಿಂದ ಅದರಲ್ಲಿ ಬದುಕು ವಿಧಾನ ಇರಬೇಕು. ದುರಾಸೆಗೆ ಹೋಗ್ಬಾರ್ದು. ಅತಿ ಆಸೆ, ಅತಿ ಆಸೆ, ಆಸೆ ಇರಬೇಕು, ಅದು ಸಕಾರಾತ್ಮಕವಾಗಿರ್ಬೇಕು. ಅತಿ ಆಸೆ ದುರಾಸೆಗೆ ಹೋಗ್ಬಾರ್ದು ಇಂಥ ವಿಧಾನಗಳಲ್ಲಿ. ನೀನು ಬದುಕಿದ್ದೀಯಲ್ಲ, ಇದೇ ನಿನಗೆ ಪರಿಹಾರ. ಹಾಗಾಗಿ ಬದುಕಿದ್ದು ಮನುಷ್ಯ ಏನು ಬೇಕಾದರೂ ಸಾಧಿಸ್ಬೋದು. ಯಾರ್ಯಾರು ಹೇಗೆ ಇದ್ದರು ಇಂಥ ಹೆಸರು, ಕೀರ್ತಿ, ಪ್ರತಿಷ್ಠೆ, ಅಧಿಕಾರ, ಸ್ಥಾನಮಾನ ಎಲ್ಲ ಗಳಿಸ್ತಾರೆ. ಭಗವಂತನಲ್ಲಿ ಸಮರ್ಪಣೆ ಬೇಕು, ಆ ಒಂದು ಬದುಕುವ ಭಾವ ಬೇಕು ಸಕಾರಾತ್ಮಕವಾಗಿ. ಆಗ ಭಗವಂತ ಯೋಗ್ಯರಿದ್ರೆ ಅವಶ್ಯವಾಗಂಥ ಸಂದರ್ಭವನ್ನು ಕರುಣಿಸ್ತಾನೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಯಾರಿಗಾದ್ರೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರ್ತವೆ, ಅವರುಗಳು ಕೈ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆಯಿಲ್ ಅಂದ್ರೆ ಏನಕ್ಕೆ? ಆತ್ಮ ಸಮಸ್ಯೆ ನಿವಾರಣೆ. ಆತ್ಮ ಸಮಸ್ಯೆಯಿಂದ ದೇಹದಲ್ಲಿ ರೋಗ ರುಜಿನಗಳು ಬಂದಿದ್ರೆ, ನೋವುಗಳು ಬಾಧೆಗಳಾಗ್ತಾ ಇದ್ರೆ, ಮಾನಸಿಕ ಸಮಸ್ಯೆಗಳಿದ್ರೆ ಇತ್ಯಾದಿ ಆತ್ಮಗಳಿಂದ ಸಮಸ್ಯೆಗಳು ಉಂಟಾಗ್ತಾ ಇದ್ರೆ, ಕಾರ್ಯಗಳನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಆಲೋಚನೆ ನಿಮಗೆ ಸರಿಯಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಿರ್ಧಾರ ತಗೊಳ್ಲಿಕ್ಕೆ ಆಗ್ತಾ ಇಲ್ಲ, ಕೆಲಸ ಕಾರ್ಯಗಳು ಸಮಯಕ್ಕೆ ಸರಿಯಾಗಿ ಆಗ್ತಾ ಇಲ್ಲ, ದೇಹ ರಕ್ಷಣೆ ಆಗ್ತಾ ಇಲ್ಲ, ಹಾಗೆ ಪ್ರಗತಿ ಆಗ್ತಾ ಇಲ್ಲ, ಈ ಥರ ಸಮಸ್ಯೆಗಳೇನಿರ್ತಾವೆ ದೇಹದಲ್ಲಿ, ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಆಯಿಲನ್ನು ದೇಹಕ್ಕೆ ಬೇರೆ, ತಲೆಗೆ ಬೇರೆ ಇದೆ. ತಲೆ ಕೂದಲು ಉದುರೋಗಿದ್ರು ಕೂಡ ಚೆನ್ನಾಗಿ ಹುಟ್ಟುತ್ತೆ, ಬೆಳೆಯುತ್ತೆ. ಅದರ ಪೋಷಣೆಯನ್ನು ನೀವು ಮಾಡ್ಕೋಬೋದು, ದೇಹದ ರಕ್ಷಣೆಯನ್ನು ಮಾಡ್ಕೋಬೋದು. ಚರ್ಮ ರೋಗ ಇತ್ಯಾದಿ ಏನು ಬರ್ತಾವೆ ಅದೆಲ್ಲ ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು, ಅದು ಬರೋದಕ್ಕೆ ಮುಂಚೆ ತಡಿಬೋದು, ಒಳಗಡೆ ಇರ್ತಕ್ಕಂಥ ರೋಗ ರುಜಿನ ತಡ್ಕೋಬೋದು. ಇದು ಆಯಿಲು ಸಕಾರಾತ್ಮಕವಾಗಿದೆ, ಪರಿಣಾಮಕಾರಿಯಾಗಿದೆ, ಬಳಸ್ಕೊಳ್ಳಿ. ಏನಾದರೂ ಇದರಲ್ಲಿ ಕಡ್ತ, ಉರಿ, ತುರಿಕೆ ಇತ್ಯಾದಿ ಏನಾದ್ರು ಬಂದರೆ ನೆಗೆಟಿವ್ ಆತ್ಮಗಳ ರೋಗಾಣು ಇರ್ತಾವಲ್ಲ, ಅವಾಗ ಆಗ್ತಾ ಇರ್ತದೆ, ಅದನ್ನು ತುರ್ಕೋಬೇಕಾಗುತ್ತೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗತ್ತು ಸಂಬಂಧಪಟ್ಟ, ಕಾನೂನಾತ್ಮಕ ವಿಷಯಗಳು ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಉಳ್ಕಲ್ ನಿಮಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳು ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹೊಟ್ಟೆಗೆ ಹಾಕಿ ಮದ್ದು ಹಾಕಿದ್ರೆ ಅಂತ ಸಮಸ್ಯೆಗೆ ನಿವಾರಣೆ ಇದೆ, ಔಷಧಿ ಇದೆ, ಅದನ್ನು ಪಡ್ಕೊಂಡು ನಿವಾರಣೆ ಮಾಡ್ಕೋಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.